EMI ಕಟ್ಟುವ ಗ್ರಾಹಕರೇ, ನಿಮಗೆ ಗುಡ್ ನ್ಯೂಸ್. EMI ಮೇಲಿನ ಬಡ್ಡಿ ದರ ಇಳಿಕೆಯಾಗತ್ತೆ. ರೆಪೋ ರೇಟ್ ಮತ್ತಷ್ಟು ಕಡಿಮೆ ಮಾಡಿದ RBI. 6%ರಷ್ಟಿದ್ದ ರೆಪೋ ದರ 5.5%ಕ್ಕೆ ಇಳಿಕೆ. ರೆಪೋ ರೇಟ್ ಇಳಿಕೆಯಲ್ಲಿ RBIನಿಂದ ಮಹತ್ವದ ನಿರ್ಧಾರ. ರೆಪೋ ದರ ಇಳಿಕೆಯಿಂದ ಬ್ಯಾಂಕ್ಗಳಿಂದ ಬಡ್ಡಿ ದರ ಇಳಿಕೆ. ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿರೋ ಗ್ರಾಹಕರಿಗೆ ಲಾಭ. ಮನೆ ಸಾಲದ ಮೇಲಿನ ಬಡ್ಡಿ ದರ ಇಳಿಕೆ. ಕಾರು, ಬೈಕು, ಪರ್ಸನಲ್ ಲೋನ್ ಮೇಲಿನ ಬಡ್ಡಿ ದರವೂ ಇಳಿಕೆ. ನಿಮ್ಮ ತಿಂಗಳ EMI ಸ್ವಲ್ಪ ಇಳಿಕೆಯೂ ಆಗಲಿದೆ. ದೇಶದ ಜನತೆಗೆ ಗುಡ್ ನ್ಯೂಸ್ ಕೊಟ್ಟ RBI. ಆರ್ಥಿಕವಾಗಿ ಮತ್ತಷ್ಟು ಸದೃಢವಾಗಲು RBI ದಿಟ್ಟ ಕ್ರಮ. ದೇಶ ಆರ್ಥಿಕವಾಗಿ ಮತ್ತಷ್ಟು ಅಭಿವೃದ್ಧಿಯಾಗಲು ಸಹಕಾರಿ. ಸತತ ಮೂರನೇ ಬಾರಿಗೂ ಬಡ್ಡಿ ದರ ಇಳಿಸಿದ RBI. Repo rate ಇಳಿಕೆಯಲ್ಲಿ RBIನಿಂದ ಮಹತ್ವದ ನಿರ್ಧಾರವನ್ನ ಕೈಗೊಳ್ಳಲಾಗಿದೆ. ರೆಪೋ ದರ ಇಳಿಕೆಯಿಂದ ಬ್ಯಾಂಕ್ಗಳಿಂದ ಬಡ್ಡಿ ದರ ಇಳಿಕೆ ಮಾಡಲಾಗ್ತಾ ಇದೆ. ಬ್ಯಾಂಕ್ಗಳಲ್ಲಿ ಸಾಲ ಪಡೆದಿರುವಂತಹ ಗ್ರಾಹಕರಿಗೆ ಇದು ಇನ್ನಷ್ಟು ಲಾಭ ಆಗ್ಲಿಕ್ಕಿದೆ. ಮನೆ ಸಾಲದ ಮೇಲಿನ ಬಡ್ಡಿ ದರ ಇಳಿಕೆ ಆಗುತ್ತೆ. ಕಾರು, ಬೈಕು, ಪರ್ಸನಲ್ ಲೋನ್ ಮೇಲಿನ ಬಡ್ಡಿ ದರವೂ ಕೂಡ ಇಳಿಕೆಯಾಗುತ್ತೆ. ತಿಂಗಳ EMI ಸ್ವಲ್ಪ ಇಳಿಕೆಯೂ ಕೂಡ ಆಗಲಿದೆ. ದೇಶದ ಜನತೆಗೆ ಮತ್ತೊಮ್ಮೆ ಇದೀಗ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ RBI. ಆರ್ಥಿಕವಾಗಿ ಮತ್ತಷ್ಟು ಸದೃಢವಾಗುವುದಕ್ಕೆ RBI ದಿಟ್ಟ ಕ್ರಮವನ್ನ ಕೈಗೊಳ್ತಾ ಇದೆ. ದೇಶ ಆರ್ಥಿಕವಾಗಿ ಮತ್ತಷ್ಟು ಅಭಿವೃದ್ಧಿಯಾಗುವುದಕ್ಕೆ ಸಹಕಾರಿಯಾಗುತ್ತೆ. ಸತತ ಮೂರನೇ ಬಾರಿಗೂ ಬಡ್ಡಿ ದರವನ್ನ ಇಳಿಸಿದೆ RBI. EMI ಕಟ್ಟುವ ಗ್ರಾಹಕರಿಗೆ ಇದು ನಿಜಕ್ಕೂ ಗುಡ್ ನ್ಯೂಸ್. EMI ಮೇಲಿನ ಬಡ್ಡಿ ದರ ಇಳಿಕೆಯಾಗ್ತಾ ಇದೆ. ರೆಪೋ ರೇಟ್ ಮತ್ತಷ್ಟು ಕಡಿಮೆ ಮಾಡಿದೆ RBI. 6%ರಷ್ಟು ಇದ್ದಂತಹ ರೆಪೋ ದರವನ್ನ 5.5%ಕ್ಕೆ ಇಳಿಕೆ ಮಾಡಿದೆ.
ಶುಕ್ರವಾರ ದೇಶದ ಜನರ ಪಾಲಿಗೆ ಶುಭ ಶುಕ್ರವಾರ. ಯಾಕಂದ್ರೆ RBI ಒಂದು ರೇಟ್ ಇಂಟ್ರೆಸ್ಟ್ ಅನ್ನ ಕಟ್ ಮಾಡಿದೆ. ಯಾವುದೋ ಒಂದು ಹೋಮ್ ಲೋನ್ ತಗೊಂತೀವಿ, ಕಾರ್ ಲೋನ್, ಪರ್ಸನಲ್ ಲೋನ್ ಇಂದ ಹಿಡಿದು ಎಲ್ಲ ರೀತಿಯ ಲೋನ್ಗಳ ಒಂದು ಬಡ್ಡಿ ದರವನ್ನ RBI ಕಡಿಮೆ ಮಾಡಿದೆ. ಅಂದ್ರೆ RBI repo rate ಕಡಿಮೆ ಮಾಡಿದೆ ಸತತ ಮೂರನೇ ಬಾರಿಗೆ. ಅಂದ್ರೆ 0.25, 0.25 ರೀತಿ ಮಾಡ್ತಾ ಬಂದಿತ್ತು ಕಳೆದ ಎರಡು ಬಾರಿ. ಆದ್ರೆ ಈ ಸತಿ ಬರೋಬ್ಬರಿ 0.5% ರೆಪೋ ರೇಟ್ ಕಮ್ಮಿ ಆಗಿದೆ. ಈ ಮೂಲಕ ಎಲ್ಲ ರೀತಿಯ ಲೋನ್ಗಳ ಮೇಲಿನ EMI 0.5% ಕಮ್ಮಿ ಆಗ್ತಾ ಇದೆ. ಅದು ಹೋಮ್ ಲೋನ್ ಇರ್ಬೋದು, ಕಾರ್ ಲೋನ್ ಇರ್ಬೋದು, ಪರ್ಸನಲ್ ಲೋನ್ ಇರ್ಬೋದು, ಎಲ್ಲ ರೀತಿಯ ಲೋನ್ಗಳ ಮೇಲಿನ ಒಂದು ಬಡ್ಡಿ ದರ ಏನಿದೆ ಅದು 0.5% ಇವಾಗ ಕಮ್ಮಿ ಆಗ್ತಾ ಇದೆ. ಈಗ ನೀವು ಫಾರ್ ಎಕ್ಸಾಂಪಲ್ ಒಂದು 50 ಲಕ್ಷ ರೂಪಾಯಿ ನೀವು ಹೋಮ್ ಲೋನ್ ತಗೊಂಡಿದ್ದೀರಾ ಅಂತಾನೆ ಅನ್ಕೊಂಡ್ರೆ, ಈ ಅದರ ಮೇಲಿನ ಬಡ್ಡಿ ದರ ಒಂದು ತಿಂಗಳಿಗೆ ಸುಮಾರು 1,500ರಿಂದ 2,000 ರೂಪಾಯಿ ತನಕ ಕಡಿಮೆ ಆಗುತ್ತೆ. ಅಂದರೆ ಒಂದು ವರ್ಷಕ್ಕೆ 20ರಿಂದ 25,000 ರೂಪಾಯಿ ತನಕ ಬಡ್ಡಿ ದರ ಕಡಿಮೆ ಆಗ್ತಾ ಇದೆ. ಇದು ನಿಜವಾಗ್ಲೂ ದೇಶದ ಜನರ ಪಾಲಿಗೆ ಗುಡ್ ನ್ಯೂಸ್. ದೇಶದ GDP ಏನಿದೆ ಅದು ವೃದ್ಧಿ ಕಾಣ್ತಾ ಇದೆ. ಭಾರತ ಇವಾಗ ವಿಶ್ವದಲ್ಲೇ ನಾಲ್ಕನೆಯ ಆರ್ಥಿಕತೆಯ ರಾಷ್ಟ್ರ ಆಗ್ತಾ ಇದೆ. ಅದ್ರ ಜೊತೆನಲ್ಲೇ ಜನರಿಗೆ ಒಂದು ಕ್ಯಾಶ್ ಫ್ಲೋ ಏನಿದೆ ಅದು.